ಭಗವದ್ಗೀತೆಯ ಮೊದಲ ಒಂಬತ್ತು ಅಧ್ಯಾಯಗಳ ಸರಳ ವಿವರಣೆ ಇಲ್ಲಿದೆ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಈ ಅಧ್ಯಾಯವು ಮಹಾಭಾರತ ಯುದ್ಧಭೂಮಿಯಾದ ಕುರುಕ್ಷೇತ್ರದಲ್ಲಿ ನಡೆಯುತ್ತದೆ. ಪ್ರಾರಂಭ: ಕೌರವರು ಮತ್ತು ಪಾಂಡವರ ಸೈನ್ಯಗಳು ಯುದ್ಧಕ್ಕೆ ಸಿದ್ಧವಾಗುತ್ತವೆ. ವಿಷಾದ: ಅರ್ಜುನನು ತನ್ನ ಸಾರಥಿಯಾದ ಶ್ರೀಕೃಷ್ಣನಿಗೆ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸಲು ಹೇಳುತ್ತಾನೆ. ಗೊಂದಲ: ಅಲ್ಲಿ ತನ್ನವರಾದ ಬಂಧುಗಳು, ಗುರುಗಳು ಮತ್ತು ಸ್ನೇಹಿತರನ್ನು ನೋಡಿ ಅವರನ್ನು ಕೊಲ್ಲಲು ಮನಸ್ಸು ದುರ್ಬಲಗೊಳ್ಳುತ್ತದೆ. ಶರಣಾಗತಿ: ಹೋರಾಡುವ ಸಾಮರ್ಥ್ಯ ಕಳೆದುಕೊಂಡು ಅರ್ಜುನನು ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಕೃಷ್ಣನಿಗೆ ಶರಣಾಗುತ್ತಾನೆ. ಅಧ್ಯಾಯ 2, ಸಾಂಖ್ಯಯೋಗ, ಜ್ಞಾನಯೋಗ. ಶ್ರೀಕೃಷ್ಣನು ಅರ್ಜುನನ ಗೊಂದಲವನ್ನು ನಿವಾರಿಸಲು ಜ್ಞಾನದ ಮಾತನ್ನು ಆರಂಭಿಸುತ್ತಾನೆ. ಆತ್ಮಜ್ಞಾನ: ಕೃಷ್ಣನು ಆತ್ಮ ಅಮರ ಮತ್ತು ದೇಹವು ನಾಶವಾಗುವಂಥದ್ದು ಎಂದು ತಿಳಿಸುತ್ತಾನೆ. ಆದ್ದರಿಂದ ಯಾರೂ ನಿಜವಾಗಿ ಸಾಯುವುದಿಲ್ಲ. ಕರ್ತವ್ಯ: ಯೋಧನಾದವನು ಧರ್ಮಕ್ಕಾಗಿ ಯುದ್ಧ ಮಾಡುವುದು ಅವನ ಕರ್ತವ್ಯ, ಸ್ವಧರ್ಮ ಎಂದು ಹೇಳುತ್ತಾನೆ. ನಿಷ್ಕಾಮ ಕರ್ಮ: ಫಲದ ಆಸೆಯನ್ನು ಬಿಟ್ಟು ಕೇವಲ ಕರ್ತವ್ಯಕ್ಕಾಗಿ ಕೆಲಸ ಮಾಡುವುದೇ ನಿಷ್ಕಾಮ ಕರ್ಮ ಎಂದು ತಿಳಿಸುತ್ತಾನೆ. ಸ್ಥಿತಪ್ರಜ್ಞ: ಸುಖ ದುಃಖ, ಲಾಭ ನಷ್ಟಗಳಲ್ಲಿ ಸಮನಾಗಿರುವವನೇ ನಿಜವಾದ ಜ್ಞಾನಿ, ಸ್ಥಿತಪ್ರಜ್ಞ. ಅಧ್ಯಾಯ 3, ಕರ್ಮಯೋಗ. ಯಾವುದೇ ಕ್ರಿಯೆಯಿಲ್ಲದೆ ಕರ್ಮ ಇರುವುದು ಸಾಧ್ಯವಿಲ್ಲ ಮತ್ತು ಕರ್ಮದ ಮಹತ್ವವನ್ನು ಕೃಷ್ಣ ವಿವರಿಸುತ್ತಾನೆ. ಕರ್ಮದ ಅನಿವಾರ್ಯತೆ: ಜಗತ್ತಿನಲ್ಲಿ ಎಲ್ಲರೂ ಪ್ರಕೃತಿಯ ಗುಣಗಳಿಂದ ಸತ್ವ, ರಜಸ್, ತಮಸ್ ಪ್ರೇರಿತರಾಗಿ ಕರ್ಮಕ್ಕೆ ಬದ್ಧರು. ಬಂಧನ: ಫಲದ ಆಸೆಯಿಂದ ಮಾಡಿದ ಕೆಲಸವು ಬಂಧನವನ್ನು ನೀಡುತ್ತದೆ. ಮುಕ್ತಿ: ಕರ್ತವ್ಯವನ್ನು ಫಲಾಸಕ್ತಿಯಿಲ್ಲದೆ ದೇವರಲ್ಲಿ ಸಮರ್ಪಿಸಿ ಮಾಡಿದರೆ ಅದು ಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಮಾದರಿ: ಲೋಕಕ್ಕೆ ಮಾರ್ಗದರ್ಶನ ನೀಡಲು ಜ್ಞಾನಿಗಳು ಸಹ ಕೆಲಸ ಮಾಡಬೇಕು. ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸ ಯೋಗ. ಕರ್ಮ ಮತ್ತು ಜ್ಞಾನದ ನಡುವಿನ ಸಮನ್ವಯವನ್ನು ವಿವರಿಸುತ್ತದೆ. ಜ್ಞಾನದ ಶಾಶ್ವತತೆ: ಕೃಷ್ಣನು ಈ ಜ್ಞಾನವನ್ನು ತಾನೇ ಹಿಂದೆಯೂ ಸೂರ್ಯನಿಗೆ ನೀಡಿದ್ದಾಗಿ ಹೇಳುತ್ತಾನೆ. ಕರ್ಮ ಸನ್ಯಾಸ: ಜ್ಞಾನದಿಂದ ಮಾಡಿದ ಕರ್ಮವು ಬಂಧನವನ್ನು ಉಂಟುಮಾಡುವುದಿಲ್ಲ. ಇದನ್ನು ಜ್ಞಾನಾಗ್ನಿಯಿಂದ ಸುಟ್ಟು ಹಾಕಿದ ಕರ್ಮ ಎಂದು ಕರೆಯಲಾಗುತ್ತದೆ. ದರ್ಶನ: ನಿಜವಾದ ಜ್ಞಾನಿಯು ಎಲ್ಲೆಡೆ ದೇವರನ್ನೇ ಕಾಣುತ್ತಾನೆ. ಪವಿತ್ರತೆ: ಯಜ್ಞ, ತಪಸ್ಸು ಮತ್ತು ಇತರೆ ಕ್ರಿಯೆಗಳು ಜ್ಞಾನದಿಂದಲೇ ಪವಿತ್ರವಾಗುತ್ತವೆ. ಅಹಂಕಾರ ಮತ್ತು ಸಂಶಯಗಳನ್ನು ದೂರ ಮಾಡಿದಾಗ ಮುಕ್ತಿ ಸಾಧ್ಯ. ಅಧ್ಯಾಯ 5, ಕರ್ಮಸನ್ಯಾಸ ಯೋಗ. ಸನ್ಯಾಸ, ಕರ್ಮತ್ಯಾಗ ಮತ್ತು ನಿಷ್ಕಾಮ ಕರ್ಮಗಳ ಹೋಲಿಕೆ. ಉತ್ತಮ ಮಾರ್ಗ: ಕರ್ಮತ್ಯಾಗ ಮತ್ತು ನಿಷ್ಕಾಮ ಕರ್ಮ ಎರಡೂ ಒಳ್ಳೆಯದೇ, ಆದರೆ ಫಲಾಸಕ್ತಿಯಿಲ್ಲದ ಕರ್ಮ, ನಿಷ್ಕಾಮ ಕರ್ಮ ಹೆಚ್ಚು ಸುಲಭ ಮತ್ತು ಶ್ರೇಷ್ಠ. ಶಾಂತಿ: ಫಲದ ಆಸೆಯನ್ನು ಬಿಟ್ಟು ಕೆಲಸ ಮಾಡುವವನು ಮನಸ್ಸಿನ ಶಾಂತಿಯನ್ನು ಪಡೆಯುತ್ತಾನೆ. ಸಮರ್ಪಣೆ: ಜ್ಞಾನಿಯಾದವನು ತನ್ನ ಎಲ್ಲಾ ಕಾರ್ಯಗಳನ್ನು ದೇವರಿಗೆ ಸಮರ್ಪಿಸುತ್ತಾನೆ. ನಿಯಂತ್ರಣ: ಇಂದ್ರಿಯಗಳನ್ನು ನಿಯಂತ್ರಿಸುವುದೇ ನಿಜವಾದ ಯೋಗ. ನಿಜವಾದ ಸನ್ಯಾಸವು ಹೊರಗಿರುವುದಕ್ಕಿಂತ ಹೆಚ್ಚಾಗಿ ಮನಸ್ಸಿನಲ್ಲಿದೆ.
ಅಧ್ಯಾಯ 6, ಧ್ಯಾನಯೋಗ. ಮನಸ್ಸನ್ನು ನಿಯಂತ್ರಿಸುವ ಮತ್ತು ಧ್ಯಾನ ಮಾಡುವ ಮಾರ್ಗವನ್ನು ವಿವರಿಸುತ್ತದೆ. ಮನಸ್ಸಿನ ನಿಯಂತ್ರಣ. ಮನಸ್ಸನ್ನು ನಿಯಂತ್ರಿಸುವುದೇ ನಿಜವಾದ ಯೋಗ. ನಿಯಂತ್ರಿತ ಮನಸ್ಸು ಸ್ನೇಹಿತನಿದ್ದಂತೆ, ನಿಯಂತ್ರಿಸಲಾಗದ ಮನಸ್ಸು ಶತ್ರುವಿನಂತೆ. ಯೋಗ ಮತ್ತು ಸಮತೆ. ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತದೆ. ಯೋಗಿಗೆ ಸುಖ ದುಃಖ, ಸ್ನೇಹಿ ಶತ್ರು ಎಲ್ಲರಲ್ಲೂ ಸಮತೆ ಇರುತ್ತದೆ. ಅಭ್ಯಾಸ ಮತ್ತು ವೈರಾಗ್ಯ. ಮನಸ್ಸು ಚಂಚಲವಾಗಿದ್ದರೂ ಅಭ್ಯಾಸ, ಪದೇ ಪದೇ ಪ್ರಯತ್ನ ಮತ್ತು ವೈರಾಗ್ಯದಿಂದ ವಿರಕ್ತಿ ಅದನ್ನು ನಿಯಂತ್ರಿಸಬಹುದು. ದೈವಾನುಭವ. ಧ್ಯಾನದ ಮೂಲಕ ಆತ್ಮ ಸಾಕ್ಷಾತ್ಕಾರ ಮತ್ತು ದೈವಾನುಭವ ಸಾಧ್ಯ. ಅಧ್ಯಾಯ 7, ಜ್ಞಾನವಿಜ್ಞಾನ ಯೋಗ. ಕೃಷ್ಣನು ತನ್ನ ಸರ್ವೋಚ್ಚ ಸ್ವರೂಪ ಮತ್ತು ಸೃಷ್ಟಿಯ ಮೂಲವನ್ನು ವಿವರಿಸುತ್ತಾನೆ. ಸೃಷ್ಟಿಯ ಮೂಲ. ಕೃಷ್ಣನು ತಾನೇ ಸಮಸ್ತ ಸೃಷ್ಟಿಯ ಮೂಲ ಎಂದು ಘೋಷಿಸುತ್ತಾನೆ. ಭೂಮಿ, ನೀರು, ಬೆಂಕಿ, ಗಾಳಿ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಇವೆಲ್ಲವೂ ತನ್ನ ಶಕ್ತಿಯೇ ಎಂದು ಹೇಳುತ್ತಾನೆ. ಭಕ್ತರ ವಿಧಗಳು. ಮಾನವರು ಮುಖ್ಯವಾಗಿ ನಾಲ್ಕು ವಿಧದಿಂದ ದೇವರನ್ನು ಆರಾಧಿಸುತ್ತಾರೆ. ದುಃಖಿತರು, ಜಿಜ್ಞಾಸುಗಳು, ತಿಳಿಯಲು ಬಯಸುವವರು, ಅರ್ಥಾರ್ಥಿಗಳು, ಲಾಭಕೋರರು ಮತ್ತು ಜ್ಞಾನಿಗಳು. ಶ್ರೇಷ್ಠ ಭಕ್ತ. ಜ್ಞಾನಿಭಕ್ತನೇ ಅತ್ಯುತ್ತಮ, ಏಕೆಂದರೆ ಅವನು ದೇವರನ್ನು ತನ್ನ ಪರಮಗುರಿಯಾಗಿ ಇರಿಸಿಕೊಳ್ಳುತ್ತಾನೆ. ಮೋಹ. ಅಜ್ಞಾನದಿಂದ ಮೋಹಕ್ಕೆ ಒಳಗಾದವರು ದೇವರನ್ನು ಅರಿಯುವುದಿಲ್ಲ. ಅಧ್ಯಾಯ 8, ಅಕ್ಷರ ಬ್ರಹ್ಮಯೋಗ. ಮರಣದ ಸಮಯದಲ್ಲಿ ದೇವರ ಸ್ಮರಣೆಯ ಮಹತ್ವ ಮತ್ತು ಶಾಶ್ವತ ಬ್ರಹ್ಮದ ಕುರಿತು ವಿವರಿಸುತ್ತದೆ. ಅಂತ್ಯಕಾಲ. ಮರಣದ ಸಮಯದಲ್ಲಿ ಒಬ್ಬ ವ್ಯಕ್ತಿ ಯಾವ ಭಾವನೆಯನ್ನು ಸ್ಮರಿಸುತ್ತಾನೋ ಅವನು ಆ ಗತಿಯನ್ನು ಪಡೆಯುತ್ತಾನೆ ಎಂಬುದು ಇಲ್ಲಿನ ಪ್ರಮುಖ ಸಂದೇಶ. ಪರಮಗತಿ. ಸದಾ ದೇವರನ್ನು ನೆನೆದು ಮರಣ ಹೊಂದಿದರೆ ಪರಮಗತಿ, ಮೋಕ್ಷ ಖಚಿತ. ಅಕ್ಷರ ಬ್ರಹ್ಮ. ಪರಬ್ರಹ್ಮನು ಶಾಶ್ವತ ಮತ್ತು ಅಚಲ. ಯೋಗಿ. ಯೋಗಿಯು ಮರಣದ ಸಮಯದಲ್ಲೂ ತನ್ನ ಮನಸ್ಸನ್ನು ದೇವರಲ್ಲಿ ಏಕಾಗ್ರವಾಗಿ ಇಡುತ್ತಾನೆ. ಯಜ್ಞ, ತಪಸ್ಸು ಮತ್ತು ಜ್ಞಾನವೆಲ್ಲವೂ ದೇವರ ಭಾವನೆಯಿಲ್ಲದೆ ಅಪೂರ್ಣ. ಅಧ್ಯಾಯ 9, ರಾಜವಿದ್ಯಾ ರಾಜಗುಹ್ಯ ಯೋಗ. ಇದು ಎಲ್ಲಾ ಜ್ಞಾನಗಳ ರಾಜ ಎಂದು ಕರೆಯಲ್ಪಡುವ ಅತಿ ರಹಸ್ಯ ಮತ್ತು ಶುದ್ಧವಾದ ಜ್ಞಾನ. ಸರ್ವವ್ಯಾಪಿ. ದೇವರು ಎಲ್ಲೆಡೆ ವ್ಯಾಪಿಸಿದ್ದು ಎಲ್ಲ ಜೀವಿಗಳಲ್ಲೂ ಇದ್ದಾನೆ. ಆದರೂ ದೇವರು ಈ ಸೃಷ್ಟಿಯಿಂದ ನಿರ್ಲಿಪ್ತನಾಗಿದ್ದಾನೆ. ಭಕ್ತಿಯ ಶಕ್ತಿ. ಭಕ್ತಿಯಿಂದ ಮಾಡಿದ ಅಲ್ಪ ಕಾರ್ಯವೂ ವ್ಯರ್ಥವಾಗುವುದಿಲ್ಲ. ಪಾಪ ಮಾಡಿದವರು ಸಹ ನಂಬಿಕೆಯಿಂದ ಭಕ್ತರಾದರೆ ಶುದ್ಧರಾಗುತ್ತಾರೆ. ಸುಲಭ ಮಾರ್ಗ. ಕೃಷ್ಣನು ಭಕ್ತಿ ಮಾರ್ಗವೇ ಮೋಕ್ಷಕ್ಕೆ ಅತ್ಯಂತ ಸುಲಭ ಮತ್ತು ನೇರವಾದ ದಾರಿ ಎಂದು ಒತ್ತಿ ಹೇಳುತ್ತಾನೆ. ಸಮರ್ಪಣೆ. ಭಕ್ತಿ, ಸಮರ್ಪಣೆ ಮತ್ತು ನಿಷ್ಕಾಮ ಕರ್ಮಗಳಿಂದ ದೇವರಿಗೆ ಆರಾಧನೆ ಸಲ್ಲಿಸುವುದು ಈ ಅಧ್ಯಾಯದ ಸಾರ. ಈ 9 ಅಧ್ಯಾಯಗಳು ಕ್ರಮವಾಗಿ ವಿಷಾದದಿಂದ ಆರಂಭಿಸಿ ಜ್ಞಾನ, ಕರ್ಮ, ಧ್ಯಾನ ಮತ್ತು ಅಂತಿಮವಾಗಿ ಭಕ್ತಿಯ ಮಹತ್ವವನ್ನು ವಿವರಿಸುವ ಮೂಲಕ ಅರ್ಜುನನಿಗೆ ಮಾರ್ಗದರ್ಶನ ನೀಡುತ್ತವೆ.